ಹಾಯ್ ಎಲ್ರಿಗೂ ನಮಸ್ಕಾರ. ನಾನು doctor Nandini K L, content creator, influencer ಹಾಗೆ ಜರ್ನಲಿಸ್ಟ್. ಆನೆಗುಂದಿಯ ಮೂರನೇ ದಿನದ ಪ್ರವಾಸ ನಮ್ದು. ಈ ಮೂರನೇ ದಿನದಲ್ಲಿ ನೀವು ಯಾವೆಲ್ಲ ಪ್ಲೇಸ್ಗೆ ವಿಸಿಟ್ ಮಾಡ್ಬೋದು ಅಂತ ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಹೋಗ್ತೀನಿ. ನಾವಿವತ್ತು ಪ್ಲಾನ್ ಮಾಡಿದ್ದೆ ರಾಜಮನೆತನಗಳನ್ನ ಮೀಟ್ ಮಾಡೋಣ, ಆ ಮನೆಗಳನ್ನ ಚಿತ್ರೀಕರಣ ಮಾಡೋಣ ಅಂತ ಹೇಳಿ. ಹಾಗಾಗಿ ನಾವು ಫಸ್ಟ್ ಹೋಗಿದ್ದೆ ಅಳಿಯ ರಾಮರಾಯರ ವಂಶಸ್ಥರಾದಂತಹ ಶ್ರೀಕೃಷ್ಣ ದೇವರಾಯರ ಅರಮನೆಗೆ. ಮುಂಚೆನೆ ಕಾಲ್ ಮಾಡ್ಕೊಂಡು ಇಂಟರ್ವ್ಯೂಗೆ ಸ್ಕೆಡ್ಯೂಲ್ ಮಾಡ್ಕೊಂಡಿದ್ದು. ಆದ್ರೆ ರಾಜರು ಸ್ವಲ್ಪ ಕೆಲಸ ಇದೆ ಅಂತ ಹೇಳಿ ಹೊರಗಡೆ ಹೋಗಿದ್ದು. ಮಧ್ಯಾಹ್ನಕ್ಕೆ ನಮ್ಮ ಸಂದರ್ಶನವನ್ನು ಸ್ಕೆಡ್ಯೂಲ್ ಮಾಡ್ಕೊಂಡು ಹಾಗೆ ಮುಂದೆ ಪಕ್ಕದಲ್ಲಿದ್ದಂತ ಅರಮನೆಗೆ ಬಂದು, ಈ ಅರಮನೆ ಶ್ರೀಕೃಷ್ಣ ದೇವರಾಯರ ಕಾಲದ ಅರಮನೆಯಾಗಿದ್ದು ತುಂಬಾ ಹಳೆಯ ಅರಮನೆ. ಇಲ್ಲಿ ಆಚೆ ಈಚೆ ನೋಡ್ತಾ ಇದ್ದೀರಲ್ಲ, ಇದು ವಿಜಯನಗರ ಕಾಲದ ಜೈಲಾಗಿತ್ತು. ಅಂದ್ರೆ ಇಲ್ಲಿ ಎಲ್ರಿಗೂ ಕೂಡ ಕಠಿಣ ಶಿಕ್ಷೆಯನ್ನ ವಿಧಿಸ್ತಾ ಇದ್ರು. ಇತಿಹಾಸದಲ್ಲಿ ಹೇಳ್ತಾರೆ, ನಮ್ಮ ನಾಡಪ್ರಭು ಕೆಂಪೇಗೌಡರನ್ನ ಈ ಜೈಲಲ್ಲಿ ಕೂಡಾಕಿದ್ರು ಸ್ವಲ್ಪ ದಿನಗಳ ಕಾಲ ಅಂತ ಹೇಳಿ. ಹಾಗಾಗಿ ಅದನ್ನ ಅಲ್ಲಿದ್ದಂತ ಸ್ಥಳೀಯರು ಎಕ್ಸ್ಪ್ಲೈನ್ ಮಾಡ್ತಾ ಇದ್ರು. ಇನ್ನೇನು ರಾಜರನ್ನ ಮೀಟ್ ಮಾಡಕ್ ಹೋಗ್ಬೇಕು ಅಂತ ಹೇಳಿ. ಇವಾಗ್ಲೂ ಕೂಡ ಅಲ್ಲಿರುವಂತ ಜನರಿಗೆ ರಾಜರ ಬಗ್ಗೆ ಅಷ್ಟೇ ಶ್ರದ್ಧೆ, ಭಕ್ತಿ ಎಲ್ಲವೂ ಕೂಡ ಇದೆ. ಅದೇ ರೀತಿಯಾಗಿ ಪ್ರೀತಿ ವಿಶ್ವಾಸದಿಂದ ರಾಜರು ಅಲ್ಲಿದ್ದಂತಹ ಜನಗಳನ್ನ ಮಾತಾಡಿಸ್ತಾರೆ.
ಹ್ಞೂ
ನಾವಿವಾಗ ಸಂದರ್ಶನ ಮಾಡ್ಲಿಕ್ಕೆ ಹೊರಟಂತಹ ನಾವಿವಾಗ ಹೋಗ್ತಾರಂತ ಅರಮನೆ ಶ್ರೀಕೃಷ್ಣ ದೇವರಾಯರ ಮೂಲ ಅರಮನೆ ಇದಾಗಿತ್ತು.
ನಮಸ್ತೆ.
ಇಲ್ಲಿ ಇವಾಗ್ಲೂ ಕೂಡ ಅವರ ವಂಶಸ್ಥರು ವಾಸವಾಗಿದ್ದಾರೆ. ಅವರ ಹೆಸರೇ ರಾಜ.
ಹ್ಞೂ, ಎಸ್ ಎಸ್ ಪ್ಲೀಸ್, ನಮಸ್ತೆ, ಕೂತ್ಕೊಳ್ಳಿ.
ನಮಸ್ತೆ ಸರ್.
ಇವಾಗಿರುವಂತಹ ರಾಜರ ಹೆಸರೇ ರಾಜ ರಾಮರಾಯರು.
Please introduce yourself.
ತುಂಬಾ ಬುದ್ಧಿವಂತರು. ಇಲ್ಲಿರುವಂತ ಟೂರಿಸ್ಟ್ಗಳ ಜೊತೆ ಸಾಕಷ್ಟು ಜನ ಜೊತೆ ಮಾತಾಡ್ತಾರೆ. ಆದ್ರೆ ಒಂದೇ ಒಂದು ಬೇಸರ ಸಂಗತಿ ಅಂತ ಹೇಳಿದ್ರೆ, ಆನೆಗುಂದಿಯನ್ನು ಯಾವ ಇಲಾಖೆಯವರು ಅಷ್ಟು ಪರಿಗಣಿಸ್ತಾ
Yes sir,
Sir, if you don't mind, can I take this mic, sir?
ಇಲ್ಲ ಅನ್ನೋದು ನೋವಿನ ಸಂಗತಿಯಿಂದ ಹಲವಾರು ವಿಚಾರಗಳನ್ನ ನಮ್ಮ ಹತ್ರ ಹಂಚ್ಕೊಂಡ್ರು.
No no ಕೂತ್ಕೊಳ್ಳಿ ಮ ಕೂತ್ಕೊಳ್ಳಿ ಕೂತ್ಕೊಳ್ಳಿ. ಮೈಕ್ ಗೀಕ್ ಬೇಡ, ಜಸ್ಟ್ ಏನು ಡಿಪಾರ್ಟ್ಮೆಂಟ್
ವಯಸ್ಸಾಗಿದೆ, ಎಂಬ ಎಂಬತ್ತು ವರ್ಷ ದಾಟಿದ್ರು ಕೂಡ ಅವರ ನೆನಪಿನ ಶಕ್ತಿ ಅಗಾಧವಾದದ್ದು.
Sir, ನಿಮ್ಮ ವಾಯ್ಸ್ ಕ್ಯಾಚ್ ಆಗಬೇಕು.
ಮೊನ್ನೆ ಯಾರೋ ಬಂದು ಕೃಷ್ಣದೇವರಾಯ ಹುಟ್ಟಿದ ಸ್ಥಳ ಇದೇನ್ರಿ ಅಂತ ನಾನೇ ಗುಂಜ. ಅದು ಯಾಕೋ ಈಗ ಹಿಸ್ಟ್ರಿ ಎಲ್ಲ ಟ್ವಿಸ್ಟ್ರಿ ಆಗ್ತಾ ಇದೆ.
ಕರ್ನಾಟಕದ ಇತಿಹಾಸ ಆಗಿರ್ ಕರ್ನಾಟಕದ ಇತಿಹಾಸ, ಭಾರತದ ಇತಿಹಾಸ, ಯಾವುದೇ ರಾಜಮನೆತನದ ಇತಿಹಾಸವನ್ನು ಸುಲಲಿತವಾಗಿ ಮಾತಾಡ್ತಾರೆ. ಅಷ್ಟು ಆಳವಾಗಿ ಎಲ್ಲ ವಿಷಯಗಳನ್ನ ತಿಳ್ಕೊಂಡಿದ್ದಾರೆ. ಫಸ್ಟ್ ನಮ್ಮನ್ನ ಪರಿಚಯ ಮಾಡ್ಕೊಳ್ಳಿ, ಅದಾದ ನಂತರ ಮಾತಾಡೋಣ. ಯಾವ ವಿಷಯದ ಬಗ್ಗೆ ಮಾತಾಡ್ಬೇಕು? ನನಗೊಂದು ಬೇಸರ ಸಂಗತಿ ಇದೆ. ಎಲ್ಲ ವಿಜಯನಗರ ಅಂತ ಎಲ್ಲ ವಿಜಯನಗರ ಅಂತ ಹೇಳಿದ್ರೆ ಹಂಪಿ ಅಷ್ಟೇ ಫೋಕಸ್ ಮಾಡ್ತಾರೆ, ಆನೆಗುಂದಿಗೆ ಯಾರು ಬರಲ್ಲ. ಕೇವಲ ಡಾಕ್ಯುಮೆಂಟ್ರಿ ಮೇಕರ್, ಮೂವಿ ಮೇಕರ್, ಅದ್ರ ಜೊತೆಗೆ ಯಾರಾದ್ರೂ ರಿಸರ್ಚ್ ಮಾಡ್ಬೇಕು, ನಿಮ್ಮಂತ ಸಂದರ್ಶನ ಮಾಡೋರು ಮಾತ್ರ ಬರ್ತಾರೆ. ಹೇಳಿದ ಸರ್ಕಾರದವರು ಈ ಕಡೆ ಗಮನ ಕೊಡಲ್ಲ. ಆನೆಗುಂದಿಲಿ ಎಂಬತ್ತಕ್ಕೂ ಹೆಚ್ಚು ಸ್ಮಾರಕಗಳಿದೆ. ಕೆಲವೊಬ್ರು ಬರ್ತಾರೆ, ಅಸಡ್ಡೆಯಾಗಿ ಮಾತಾಡ್ತಾರೆ. ಹಂಪಿ ಅಷ್ಟೇ ಫೋಕಸ್ ಮಾಡಿದ್ರೆ ಈ ಆನೆಗುಂದಿ ಏನಾಗಿದೆ? ಹಂಪಿಯ ಮೂಲ ಸ್ಥಾನನೇ ಆನೆಗುಂದಿ. ವಿಜಯನಗರ ಸಾಮ್ರಾಜ್ಯದ ಮೂಲ ನೆಲೆಯೇ ಆನೆಗುಂದಿ. ಇಲ್ಲಿಂದಲೇ ಸಾಮ್ರಾಜ್ಯ ಆರಂಭವಾಗಿತ್ತು. ನದಿಯಿಂದ ಆಚೆ ಎಲ್ಲರೂ ಫೋಕಸ್ ಮಾಡ್ತಾರೆ, ನದಿಯಿಂದ ಈಚೆ ಕಡೆಗಣಿಸಿದ್ದಾರೆ. ನೋಡಿ, ಹೀಗಿದೆ ನಮ್ಮ ಆನೆಗುಂದಿ ಇತಿಹಾಸ ಅಂತ ಹೇಳಿ ಅವರ ಮನೆತನದ ಬಗ್ಗೆ ಸವಿರವಾಗಿ ಕೂಲಂಕುಷವಾಗಿ ನಾಲ್ಕು ಎಪಿಸೋಡ್ ಮಾತಾಡಿದ್ರು. ಅವರ ಅರಮನೆನ ಯಥಾವತ್ತಾಗಿ ಹಳೆ ಕಾಲದ ರೀತಿ ಉಳಿಸ್ಕೊಂಡಿದ್ದಾರೆ. ಅದ್ರ ಜೊತೆಗೆ ಆ ಜೈಲನ್ನು ಕೂಡ ಅದೇ ರೀತಿಯಾಗಿ ಉಳಿಸ್ಕೊಂಡಿದ್ದಾರೆ. ನಮ್ಮ ಸಂದರ್ಶನ ಮುಗ್ದಾದ ನಂತರ ಅವರ ಅರಮನೆ, ಹಳೆ ಕಾಲದ ಜೈಲು ಎಲ್ಲವನ್ನು ನೋಡಿದ್ದಾಯ್ತು. ಅದಾದ ನಂತರ ಮತ್ತೆ ನಾವು ಹೋಗಿದ್ದೆ ಶ್ರೀಕೃಷ್ಣ ದೇವರಾಯರ ಅರಮನೆಗೆ. ಆನೆಗುಂದಿಯ ರಾಜಬೀದಿಯಲ್ಲಿ ಈ ಎರಡೂ ಅರಮನೆಗಳು ಬರುತ್ತೆ. ಅಲ್ಲಿರುವಂತ ಸ್ಥಳೀಯರಿಗೆ ಅರಮನೆಗೆ ಹೋಗೋ ದಾರಿ ಯಾವುದು ಅಂತ ಕೇಳಿದ್ರೆ ಯಾರ್ ಬೇಕಾದ್ರೂ ಹೇಳ್ತಾರೆ. ನೀವ್ ಯಾರನ್ನು ಕೇಳೋ ಅವಶ್ಯಕತೆನೇ ಇಲ್ಲ. ರಾಜಬೀದಿಗೆ ಬಂದ್ರೆ ಅರಮನೆಗಳು ವಿಜಯನಗರ ಕಾಲದ ವೈಭವವನ್ನು ಸಾರಿ ಸಾರಿ ಹೇಳ್ತವೆ. ರಾಜ ರಾಮದೇವರಾಯರಿದ್ದಂತ ಅರಮನೆ, ಜೈಲು, ಆ ಪ್ರದೇಶವೆಲ್ಲವನ್ನು ಕೂಡ ಟಿಪ್ಪು ಸುಲ್ತಾನ್ ಅರಮನೆಗೆ ಬೆಂಕಿ ಹಚ್ಚಿದ ಅಂತ ಹೇಳಿ ಇತಿಹಾಸ ಹೇಳುತ್ತೆ. ಹಾಗಾಗಿ ಉಳಿದಂತದ್ದನ್ನೇ ನಾವು ಮಾತ್ರ ನೋಡ್ಬೋದು. ಇವಾಗ ನಾವು ಹೋಗ್ತಾರ ಅಂತ ಅರಮನೆಗೆ ಇನ್ನೂರು ವರ್ಷ ಆಗಿದೆ. ಆದ್ರೆ ಇನ್ನೂರು ವರ್ಷದಲ್ಲಿ ಯಾವ ರೀತಿ ಇತ್ತು ಅದೇ ರೀತಿಯಾಗಿ ಅರಮನೆಯನ್ನು ನಮ್ಮ ಇವಾಗಿನ ವಂಶಸ್ಥರಾದಂತ ಶ್ರೀಕೃಷ್ಣ ದೇವರಾಯರು ಉಳಿಸ್ಕೊ ಬಂದಿದ್ದಾರೆ. ಇದಕ್ಕೆ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿದ್ದಾರೆ, ಲೆಕ್ಕನೇ ಇಲ್ಲ. ಕೂಡ ಒಂದ್ ರೌಂಡು ಅರಮನೆಯನ್ನು ನೋಡ್ಕೊ ಬಂದು ಚಿತ್ರೀಕರಣ ಮಾಡಿದ್ದಾಯ್ತು. ಮರಮುಟ್ಟುಗಳು, ಕಟ್ಟಡದ ವಿನ್ಯಾಸ, ವಾಸ್ತುಶಿಲ್ಪ ಶೈಲಿ, ವಾವ್ ಅರೆ ವಾವ್ ಹೇಗಿದೆ ಅಂತ ಹೇಳಿದ್ರೆ ಅದ್ರ ವೈಭವವನ್ನ ಹೇಳಕ್ಕೆ ಅಸಾಧ್ಯ. ನೀವೊಮ್ಮೆ ವಿಸಿಟ್ ಮಾಡಿ ನೋಡ್ದಾಗ್ಲೇ ಗೊತ್ತಾಗುತ್ತೆ. ಹಳೆ ಕಾಲದಲ್ಲಿ ಇದ್ದಂತ ಸೋಫಾ, ಪಾತ್ರೆ ಎಲ್ಲವನ್ನೂ ಕೂಡ ಮನೆಗೆ ಅಲಂಕಾರಿಕ ವಸ್ತುಗಳಾಗಿ ಬಳಸಿದ್ದಾರೆ. ನೀವಿಲ್ಲಿ ನೋಡಬಹುದು. ಇವರೇ ನೋಡಿ ಇವಾಗಿರುವಂತಹ ರಾಜವಂಶಸ್ಥರು. ಇವರ ಹೆಸರು ಕೂಡ ಶ್ರೀಕೃಷ್ಣ ದೇವರಾಯರು ಅಂತ ಹೇಳಿ ಕುಲಂಕುಷವಾಗಿ ಅವರ ಮನೆತನದ ಇತಿಹಾಸ, ಅರಮನೆಯನ್ನು ಕಂಪ್ಲೀಟ್ ಆಗಿ ನಮ್ಗೆ ಸ್ವತಃ ಖುದ್ದಾಗಿ ಕರ್ಕೊಂಡೋಗಿ ಟೂರ್ ಮಾಡಿದ್ರು. ನಾವು ಬೆಂಗಳೂರಿಂದ ಬಂದಿದೀವಿ ಅಂತ ಹೇಳಿ ಒಂದ್ ರೀತಿಯಾಗಿ ಖುಷಿ ಆದ್ರೆ, ಮತ್ತೊಂದ್ ರೀತಿಯಾಗಿ ಅವರ ಅರಮನೆ ಇತಿಹಾಸವನ್ನ ಹೇಳೋದ್ರಲ್ಲಿ ಅವರು ತಲ್ಲೀನರಾಗಿದ್ರು.
ಬೇಡ ಬೇಡ.
ಎಸ್.
ಕ್ಲೋಸ್ ಮಾಡಿ.
ಆ ಕಡೆ ಎಲ್ಲ ಇರೋದು ಗೋಲ್ಡ್ ಮತ್ತು ಸಿಲ್ವರ್ ಅಲ್ವಾ ಸರ್?
ಹೀಗೆ ಕಂಪ್ಲೀಟ್ ಆಗಿ ಪ್ಯಾಲೇಸ್ ಟೂರ್ ಮಾಡ್ತಾ ಅಲ್ಲಿದ್ದಂತ ಮಹಾರಾಣಿಯವ್ರ ಜೊತೆ, ಮಹಾರಾಜರ ಜೊತೆ ಮಾತಾಡ್ಕೊಂಡು ನಮ್ಮ ಸಂದರ್ಶನ ಮುಗ್ದಿದ್ದೇ ಗೊತ್ತಾಗ್ಲಿಲ್ಲ. ನೋಡ್ ನೋಡ್ತಿದ್ದಂತೆ ಸಮಯ ನಾಲ್ಕು ಗಂಟೆ ಆಗೋಯ್ತು. ಮತ್ತೊಂದು ಅರಮನೆ ವಿಸಿಟ್ಗೆ ಪ್ಲಾನ್ ಮಾಡ್ಕೊಂಡಿದ್ದು. ಆನೆಗುಂದಿ ರಾಜಬೀದಿಯಲ್ಲಿರುವಂತಹ ಮತ್ತೊಂದು ಅರಮನೆನೇ ಗುರುಮನೆ. ಗುರುಮನೆ ಸಂದರ್ಶನ ಮಾಡ್ಲಿಕ್ಕೆ ಮೊದಲೇ ಪ್ಲಾನ್ ಮಾಡಿದ್ದು. ಹಾಗಾಗಿ ಸಂಜೆ ನಾಲ್ಕು ಗಂಟೆಯಿಂದ ಆರು ಗಂಟೆವರೆಗೂ ಆ ಮನೆ ಚಿತ್ರೀಕರಣ ಆಗಿದ್ದಾಯ್ತು. ಅಲ್ಲಿದ್ದಂತ ಹಳೆ ಕಾಲದ ದಾಖಲೆಗಳೆಲ್ಲವನ್ನು ಕೂಡ ಕೂಲಂಕುಷವಾಗಿ ಆ ಮನೆತನದವರು ನಮ್ಗೆ ತೋರಿಸಿದ್ದಾಯ್ತು. ಈ ಅರಮನೆಗಳೆಲ್ಲವೂ ಕೂಡ ಪಬ್ಲಿಕ್ ಪ್ರಾಪರ್ಟಿ ಅಲ್ಲ, ಪ್ರೈವೇಟ್ ಪ್ರಾಪರ್ಟಿ. ನೀವೇನಾದ್ರೂ ಇಲ್ಲಿಗೆ ವಿಸಿಟ್ ಮಾಡ್ಬೇಕು ಅಂತ ಹೇಳಿದ್ರೆ ಪರ್ಮಿಷನ್ ತಗೊಂಡು ಅವ್ರ ಅನುಮತಿ ಪಡ್ಕೊಂಡು ವಿಸಿಟ್ ಮಾಡಿ. ಇದಾಗಿತ್ತು ನಮ್ಮ ಆನೆಗುಂದಿಯ ಮೂರನೇ ದಿನದ ಪ್ರವಾಸ. ಮತ್ತೆ ಸಿಗ್ತೀನಿ ಮತ್ತೊಂದು ಹೊಸ ವಿಡಿಯೋದಲ್ಲಿ. ಎಲ್ರಿಗೂ ಶುಭರಾತ್ರಿ.